ಹಾಯ್ ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಕ್ಕೆ 3 ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, 4 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ದಪ್ಪದಾಗಿ 2 ಗಡ್ಡೆ ನೀರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, 4 ಟೊಮೊಟೊ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ತುರಿದಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ತೀನಿ, ಬನ್ನಿ ಹೇಗೆ ಮಾಡ್ಕೊಳ್ಳೋಣ. ನೋಡಿ, 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, 4 ಸ್ಪೂನ್ 5 ಸ್ಪೂನ್ ಹಾಕ್ಕೊಳ್ತೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿದ್ದರೆ, ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಪಲಾವ್ ಎಲೆ, ಒಂದು ಚಕ್ಕೆ, ಒಂದು ಅನಾನಸು ಹೂವು, ಈಗ ಏಲಕ್ಕಿ, ಲವಂಗ. ಈಗ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಉರಿ ಕಮ್ಮಿ ಇಟ್ಕೊಳ್ರಿ, ಉರಿ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಎಲ್ಲ ಚಕ್ಕೆ ಎಲ್ಲ ಸೀದೋಗ್ಬಿಟ್ರೆ ಸ್ಮೆಲ್ಲು ಜಾಸ್ತಿ ಆಗ್ಬಿಟ್ರೆ ತಿನ್ನೋಕೆ ಸರಿ ಆಗಲ್ಲ. ಉರಿ ಕಮ್ಮಿ ಇಟ್ಕೊಂಡು ಮಾಡ್ಕೊಳ್ಳಿ, ಚಕ್ಕೆ ಸೀದಿಸ್ಬೇಡ್ರಿ. ಈಗ ನೀರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ನಾನೀಗ ಮೆಂತ್ಯ ಸೊಪ್ಪು ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಫ್ರೈ ಮಾಡೋಣ ಇದನ್ನ ಸ್ವಲ್ಪ. ಮೆಂತ್ಯ ಸೊಪ್ಪು ಸ್ವಲ್ಪ ಹಸಿರು ವಾಸನೆ ಹೋಗಂಗೆ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು. ಮೆಂತ್ಯ ಸೊಪ್ಪನ್ನ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ. ಮೆಂತ್ಯ ಪುದೀನ ಎಲ್ಲ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. ಈಗ ಪುದೀನ ಸೊಪ್ಪು ಹಾಕಿದ್ದೀನಿ, ಮತ್ತೆ ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೇರೆಯವರಿಗೆ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿದ್ರೆ ಅವರು ನೋಡ್ಕೊಂಡು ಕಲ್ತ್ಕೊತಾರೆ. ಈಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫಸ್ಟಿಗೆ ಹಾಕ್ಬಿಟ್ರೆ ಅದು ತಳ ಹಿಡಿಯುತ್ತೆ. ಇವಾಗ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ನಾನು 4 ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ತಾಯಿದ್ದೀನಿ. ನೋಡಿ, ಈಗ ಫ್ರೈ ಆಗಿದೆ. ನಾನೊಂದು ಚಮಚ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. 1 ಚಮಚ ಅಚ್ಕಾರದ ಪುಡಿ, 1 ಚಮಚ ಧನಿಯಾ ಪೌಡ್ರು. ಇದನ್ನ ಸ್ವಲ್ಪ ತಿರ್ಸ್ಕೊಳ್ಳೋಣ. ನಾನೀಗ ಇಲ್ಲಿ 2 ಪಾವು ಅಕ್ಕಿಗೆ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡ್ಕೋಬೇಕು ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ತೊಗೊಂಡ್ರಾಯ್ತು.
ಏನೂ ಇಲ್ಲ, ಒಬ್ಬೊಬ್ರು ಕನ್ಫ್ಯೂಸ್ ಮಾಡ್ಕೊಂಡ್ರೆ ಅಯ್ಯೋ ಅವ್ರು ಅಷ್ಟು ತೋರಿಸ್ಬಿಟ್ರು, ನಾವು ಹೇಗೆ ಮಾಡ್ಕೊಳ್ಳೋದು ಅಂತೇಳೆಲ್ಲ ಇದು ಮಾಡ್ಕೊಬಿಡ್ಬಿಡಿ. ನಾನು ಖಾರದ ಪುಡಿ ಖಾರ ಇರೋದ್ರಿಂದ 1 ಸ್ಪೂನ್ ಹಾಕಿದ್ದೀನಿ. ನಿಮ್ಮ ಖಾರದ ಪುಡಿ ಏನಾದ್ರು ಖಾರ ಕಮ್ಮಿ ಇತ್ತು ಅಂದರೆ ನೀವು 1.5 ಸ್ಪೂನ್ ಹಾಕೊಂಡ್ರೆ ಸಾಕು. ಈಗ ನೆನೆಸಿಟ್ಟಿರೋ ಬಟಾಣಿ ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಂಡಾಗಿದೆ. ಈಗ ಇದಕ್ಕೆ ನಾನು ನೀರು ಹಾಕ್ಕೊತಾ ಇದ್ದೀನಿ. 4 ಗ್ಲಾಸ್ ನೀರು ಹಾಕ್ಕೊಳ್ಳಿ 2 ಪಾವು ಅಕ್ಕಿಗೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದನ್ನು ಕುದಿಯೋಕೆ ಬಿಡೋಣ. ಅಕ್ಕಿ ತೊಳೆದು ಇಟ್ಕೊತೀನಿ, ನೆನೆಸ್ಕೊಳ್ಳಲ್ಲ ನಾನು. ಅಕ್ಕಿ ತೊಳೆದು ಇಟ್ಕೊಂಡ್ರೆ ಅಷ್ಟೊತ್ತಿಗೆ ಇದನ್ನು ಸ್ವಲ್ಪ ಕುದಿಯೋಕೆ ಬಿಡೋಣ. ನೋಡಿ, ಕ್ಯಾಪ್ ಹಾಕಲ್ಲ ನಾನು, ಹಂಗೆ ಮುಚ್ಚುತ್ತೀನಿ. ಕ್ಯಾಪ್ ತೆಗಿತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ, ನಾನು ಕ್ಯಾಪ್ ಹಾಕಿರಲಿಲ್ಲ. ಈಗ ಅಕ್ಕಿ ತೊಳೆದಿಟ್ಕೊಂಡಿದ್ದೆಲ್ಲ ಅದನ್ನ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಅಕ್ಕಿ ಹಾಕ್ಬಿಟ್ಟು ಹಿಂಗೆ ತಿರುಗಿಸ್ಕೊಳ್ಳಿ ಅಂತ ಏನು ತಿರುಗಿಸ್ಕೊಂಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನಿಂಬೆಹಣ್ಣು ಇಡ್ತಾ ಇದ್ದೀನಿ. ಈಗ ನೋಡಿ, ಎಲ್ಲ ಹಿಂಗೆ ತಿರುಗಿಸ್ಕೊಳ್ಳಿ. ನಾನು ಕ್ಯಾಪ್ ಹಾಕಲ್ಲ. ಕ್ಯಾಪ್ ಹಾಕೋದು ಹೇಳಿದ್ದೀನಲ್ಲ, ಕ್ಯಾಪ್ ಹಾಕೋದ್ರಿಂದ ಮಸಾಲೆ ಎಲ್ಲ ಮೇಲೆ ಬರುತ್ತೆ, ರೈಸ್ ಎಲ್ಲ ಕೆಳಗೆ ಹೋಗುತ್ತೆ. ಹಿಂಗೇನೆ ಒಂದು ಸ್ವಲ್ಪ ಕುದಿಯೋಕೆ ಬಿಡೋಣ. ನಾನು ಕ್ಯಾಪ್ ಹಾಕಲ್ಲ, ಒಂದು 5 ನಿಮಿಷ ಹಿಂಗೆ ಕುದಿಯೋಕೆ ಬಿಡೋಣ. ಅದೊಂದು ಕುದಿ ಬಂದಮೇಲೆ ಸಣ್ಣ ಉರಿ ಇಟ್ಬಿಟ್ಟು ಕ್ಯಾಪ್ ಹಾಕೋಣ. ನೋಡಿ, ಕ್ಯಾಪ್ ಹಾಕಿಲ್ಲ, ಹಿಂಗೆ ಮುಚ್ಚಿದ್ದೆ. ಈಗ ಕುದೀತಾ ಇದೆ ನೋಡಿ ಈ ಥರ. ಈಗ ಇದನ್ನು ನಾನು ವಿಷಲ್ ಕೂಗಿಸ್ಕೊಳ್ಳಲ್ಲ, ಕ್ಯಾಪ್ ಹಾಕ್ಬಿಡ್ತೀನಿ. ಕ್ಯಾಪ್ ಹಾಕ್ಬಿಟ್ಟು ಹಂಗೆ ಸಣ್ಣ ಉರಿಯಲ್ಲೇ ಬಿಟ್ಬಿಟ್ಟು ಒಂದು 5 ನಿಮಿಷ ಆಮೇಲೆ ಆಫ್ ಮಾಡ್ಕೊಂಡು ಕ್ಯಾಪ್ ತೆಗೆದ್ರೆ ಅನ್ನ ಉದುದ್ರಾಗಿರುತ್ತೆ. ವಿಷಲ್ ಹೊಡ್ಸಿದ್ರೆ ಅದು ಸರಿ ಬರಲ್ಲ. ನಾನು ವಿಷಲ್ ಹೊಡ್ಸಲ್ಲ. ಎಲ್ಲರೂ ಅರ್ಜೆಂಟಿಗೆ ಒಂದೇ ಸತಿ ಮಸಾಲೆ ಹಾಕಿ ಅಕ್ಕಿ ಹಾಕ್ಬಿಟ್ಟು ವಿಷಲ್ ಕೂಗಿಸ್ಬಿಡ್ತಾರೆ. ಅದೇನಾಗುತ್ತೆ, ಮಸಾಲೆ ಎಲ್ಲ ಮೇಲೆ ಬರುತ್ತೆ, ಅಕ್ಕಿ ಅನ್ನ ರೈಸ್ ಎಲ್ಲ ಕೆಳಗೆ ಹೋಗುತ್ತೆ. ಆವಾಗ ತಿರ್ಗಿಸ್ಕೊಳಕ್ಕೆ ಹೋದಾಗ ಎಲ್ಲ ಮೆತ್ತಗಾಗೋದಂಗೆಲ್ಲ ಆಗುತ್ತೆ. ನೀವು ಈ ಥರ ಟ್ರೈ ಮಾಡಿ ನೋಡಿ, ಉದುದ್ರಾಗೆ ತುಂಬ ಚೆನ್ನಾಗಿ ಮಸಾಲೆ ಅಕ್ಕಿಗೆ ಮಸಾಲೆ ಹಿಡಿದಿರುತ್ತೆ, ಉದುದ್ರಾಗ ಬರುತ್ತೆ. ನೋಡಿ, ಈಗ ನಾನು ಕ್ಯಾಪ್ ಹಾಕ್ಕೊಂಡಿದ್ದೀನಿ. 5 ನಿಮಿಷ ಸಣ್ಣ ಉರಿಯಲ್ಲೇ ಅರಳಕ್ಕೆ ಬಿಡೋಣ. ಜಾಸ್ತಿ ಉರಿ ಇಟ್ಬಿಟ್ರೆ ಕೆಳಗೆ ತಳ ಎಲ್ಲ ಹಿಡಿದು ಬಿಡುತ್ತೆ, ಸೀದೋಗುತ್ತೆ. ಹಾಗಾಗಿ ಜಾಸ್ತಿ ಉರಿ ಇಡಬೇಡಿ, ಸಣ್ಣ ಉರಿ ಇಟ್ಕೊಂಡು ನಾವು ಏನಾದ್ರು ಕೆಲಸ ಮಾಡೋಷ್ಟೊತ್ತಿಗೆ ಅದು ಹರಳಿರುತ್ತೆ. ನೋಡಿ, ಈಗ ಕುಕ್ಕರ್ ತೆಗೆದಿದ್ದೀನಿ, ನಾನು ವಿಷಲ್ ಹೊಡ್ಸಿಲ್ಲ. ನೋಡಿ ಇಲ್ಲಿ ಎಷ್ಟು ಉದುದ್ರ ಉದುದ್ರ ಉದುದ್ರಾಗ ಬಂದಿದೆ ಇಲ್ಲಿ ನೋಡಿ. ಈ ಥರ ಉದುದ್ರಾಗ ಬರುತ್ತೆ. ಸಣ್ಣ ಉರಿ ಇಟ್ಬಿಟ್ಟು ಕ್ಯಾಪ್ ಹಾಕಿ ವಿಷಲ್ ಹಾಕ್ಬೇಡಿ.
ನೋಡಿ, ಮಸಾಲೆ ಒಂದೇ ಸತಿ ಹಾಕಿ ಕೂಗಿಸ್ಬೇಡಿ. ಆ ಥರ ನೋಡಿ, ಈ ಥರ ಆದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ. ಚೆನ್ನಾಗಿ ಬಂದಿದೆ ನೋಡಿ. ಬನ್ನಿ ಫ್ರೆಂಡ್ಸ್, ನೋಡಿ ಮೆಂತ್ಯ ಸೊಪ್ಪಿನ ಪಲಾವು ರೆಡಿಯಾಗಿದೆ. ಈಗ ತೊಗೊಂಡು ಹಿಂಗೆ ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿದೆ. ನೀವು ಟ್ರೈ ಮಾಡಿ. ಕಮೆಂಟಲ್ಲಿ ಏನಾದರೂ ಡೌಟ್ ಇದ್ದರೆ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಬೆಲ್ ಬಟನ್ ಒತ್ತಿರಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ದಯವಿಟ್ಟು ಹೇಳ್ತೀನಿ, ಫುಲ್ ವೀಡಿಯೋ ನೋಡಿ.